Hi kids, welcome to learning. ಇವತ್ತು ನಾವು ಆಲ್ಫಾಬೆಟಿಕ್ ಲೆಟರ್ ಸೌಂಡ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಕನ್ನಡ ಪದಗಳನ್ನು ಇಂಗ್ಲೀಷ್ನಲ್ಲಿ ಹೇಗೆ ಬರೆಯೋದು ಅಂತಲೂ ತಿಳ್ಕೊಳ್ಳೋಣ. ಎಗೆ ಅ, ಎ, you sound ಬರುತ್ತೆ. ಬಿಗೆ ಬ ಸೌಂಡ್, ಹಾಗೆ ಸಿಗೆ ಕ, ಚ, ಸ ಸೌಂಡ್, ಡಿಗೆ ಡ್, ದ, ಇಗೆ ಎ, ಇ, I sound ಬರುತ್ತೆ. ಎಫ್ಗೆ ಫ, ಜಿಗೆ ಗ, ಜ, ಎಚ್ಗೆ ಹ, ಐಗೆ ಇ, I, ಜೆಗೆ ಜ, ಕೆಗೆ ಕ, ಎಲ್ಗೆ ಲ, ಎಮ್ಗೆ ಮ, ಎನ್ಗೆ ನ, ಓಗೆ ಆ, ಉ, ಓ ಸೌಂಡ್ ಬರುತ್ತೆ. ನೆಕ್ಸ್ಟ್ ಲೆಟರ್ ಯಾವುದು? ಪಿ. ಪಿಗೆ ಪ, ಕ್ಯೂಗೆ ಕ, ಆರ್ಗೆ ರ್, ಎಸ್ಗೆ ಸ್, ಟಿಗೆ ಟ, ತ, ದ, ಹಾಗೆ ಯುಗೆ ಅ, ಉ, ಯು, ವಿಗೆ ವ, ಡಬ್ಲ್ಯೂಗೆ ವ, ಎಕ್ಸ್ಗೆ ಕ್ಸ್, ವೈಗೆ ಯು, I, ಝೆಡ್ಗೆ ಝ. ಇದಿಷ್ಟು ಆಲ್ಫಾಬೆಟಿಕ್ ಲೆಟರ್ಗೆ ಯಾವ್ಯಾವ ಸೌಂಡ್ಸ್ ಬರುತ್ತೆ ಅನ್ನೋದು. ನೆಕ್ಸ್ಟ್ ಆಲ್ಫಾಬೆಟಿಕ್ಲಿ ವೋವಲ್ಸ್ ಯಾವ್ದ್ಯಾವುದು? A, E, I, O, U. Very good. ಇನ್ನೊಂದ್ಸಲ ನನ್ನ ಜೊತೆ ಹೇಳಿ, A, E, I, O, U. ಈ ಐದು ಲೆಟರ್ನ ನಾವು ವೋವಲ್ಸ್ ಅಂತ ಹೇಳ್ತೀವಿ. ಈಗ ಎಲ್ಲ ಆಲ್ಫಾಬೆಟಿಕ್ ಲೆಟರ್ಸ್ಗೆ ಎ ಹಾಕೋಣ, ಆಯಿತಾ? ಈಗ ಬಿ ಅಕ್ಷರಕ್ಕೆ ಎ ಸೇರಿಸ್ಕೊ, ಅದೇ ಥರ ಎಲ್ಲ ಲೆಟರ್ಸ್ಗೂ ಎ ಸೇರ್ಸೋಣ. ಆಗ ಬಿ ಎ ಬ, ಸಿ ಎ ಕ, ಡಿ ಎ ಡ, ಎಫ್ ಎ ಫ, ಜಿ ಎ ಗ, ಹಾಗೆ ಎಚ್ ಎಗೆ ಹ, ಜೆ ಎಗೆ ಜ ಸೌಂಡ್ ಬರುತ್ತೆ. ನೆಕ್ಸ್ಟ್ ಕೆ ಎಗೆ ಕ, ಎಲ್ ಎ ಲ, ಎಮ್ ಎ ಮ, ಎನ್ ಎ ನ, ಹಾಗೆ ಪಿ ಎ ಪ, ಆರ್ ಎ ರ, ಎಸ್ ಎ ಸ, ಟಿ ಎ ಟ, ವಿ ಎ ವ, ಡಬ್ಲ್ಯೂ ಎ ವ, ಎಕ್ಸ್ ಎ ಕ್ಸ, ವೈ ಎ ಯ, ಝೆಡ್ ಎ ಝ. ಇದಿಷ್ಟು ಕಾನ್ಸೊನೆಂಟ್ಸ್ಗೆ ಎ ಲೆಟರ್ ಹಾಕಿದಾಗ ಯಾವ್ದ್ಯಾವ್ದು ಬರುತ್ತೆ ಅಂದರೆ ಏನೇನು ಸೌಂಡ್ ಬರುತ್ತೆ ಅಂತ ಆಯಿತು. ಈಗ ಕನ್ನಡ ಪದಗಳಿಗೆ ಇಂಗ್ಲೀಷ್ ಲೆಟರ್ಸ್ ಯಾವ್ದ್ಯಾವ್ದು ಬರೀಬೇಕು ಅಂತ ನೋಡೋಣ. ಈಗ ಇಲ್ಲಿ ಕೆಲವೊಂದು ವರ್ಡ್ಗಳಿಗೆ ಇಂಗ್ಲೀಷ್ ಲೆಟರ್ಸ್ ಹೇಗೆ ಬರೆಯೋದು ನೋಡೋಣ. ಫಸ್ಟ್ ವರ್ಡ್ ಕನಕ. ಇಲ್ಲಿ ಕನಕಾಗೆ ಯಾವ್ಯಾವ ಲೆಟರ್ ಬರೀಬೇಕು ಅನ್ನೋದು ನೋಡೋಣ. ಕಾ ಎಲ್ಲಿದೆ? ಇಲ್ಲಿ. ಸೊ ಕಾಗೆ K A, K A. Next letter ನ. ನ ಎಲ್ಲಿದೆ? ಇಲ್ಲಿ. ಹಾಗಾದ್ರೆ ನಾಗೆ N A.
N A. Next letter ಕ. ಕಾಗೆ K A. So K A N A K A, Kanaka. Next letter, next word Sarala. ಸಾಗೆ ಎಲ್ಲಿದೆ? ಇಲ್ಲಿದೆ ಸಾ. ಸಾಗೆ ಎಸ್ ಎ. ಹಾಗೆ ರಾ, ರಾ ಅಕ್ಷರ ಇಲ್ಲಿದೆ, ರಾಗೆ ಆರ್ ಎ. ನೆಕ್ಸ್ಟ್ ಳ. ಳಾಗೆ ಎಲ್ಲಿದೆ? ನೆಕ್ಸ್ಟ್ ಳ ಇಲ್ಲಿದೆ, ಲಾಗೆ ಎಲ್ ಎ. ಹಾಗಾದರೆ S A R A L A, Sarala. Next word Nayana. ನಯನಾಗೆ ಯಾವ್ಯಾವ ಲೆಟರ್ಸ್ ಬರಿಬೇಕು ನೋಡೋಣ. ನಾ ಎಲ್ಲಿದೆ? ಇಲ್ಲಿ. ನಾಗೆ ಎನ್ ಎ. ಹಾಗೆ ಯಾ ಇಲ್ಲಿದೆ, ಯಾ ಅಕ್ಷರಕ್ಕೆ ವೈ ಎ ಲೆಟರ್ ಬರಿಬೇಕು. ಮತ್ತೆ ನಾ ಅಕ್ಷರಕ್ಕೆ ಎನ್ ಎ ಬರಿಬೇಕು. ನಯನಾಗೆ N A Y A N A, Nayana. Next Mamata. ಮಾಲೆ ಮಾವರ್ ಮಾಲೆ ಮಾ ಲೆಟರ್ಗೆ ಯಾವ್ಯಾವುದು? ಮಾ ಲೆಟರ್ಗೆ ಯಾವ ಲೆಟರ್ ಬರಿಬೇಕು ಇಂಗ್ಲೀಷ್ಲಿ? ಎಮ್ ಎ, ಮಾ. ನೆಕ್ಸ್ಟ್ ಇನ್ನೊಂದು ಸರಿ ಮಾ, ಸೊ ಎಮ್ ಎ. ನೆಕ್ಸ್ಟ್ ತಾ. ತಾಗೆ T A. So M A M A T A, Mamata. ಕೆಲವು ಕಡೆ ಟಿ ಎಚ್ ಏನು ಬರೀತಾರೆ. ನೆಕ್ಸ್ಟ್ ಕಮಲ. ಕಾಗೆ ಯಾವ ಲೆಟರ್ಸ್ ಬರಿಬೇಕು? ಕಾಗೆ ಕೆ ಎ, ಹಾಗೆ ಮಾಗೆ ಎಮ್ ಎ. ನೆಕ್ಸ್ಟ್ ಲಾ. ಲಾ ಎಲ್ಲಿದೆ? ಎಲ್ಲಿದೆ ಹುಡುಗಿ? ಲಾ ಇಲ್ಲಿದೆ. So L A. K A M A L A, Kamala. K A M A L A, Kamala. Next word Lata. ಲತಾಗೆ ಇಲ್ಲಿದೆ ಲಾ, ಸೊ ಎಲ್ ಎ. ತಾ ಇಲ್ಲಿದೆ, T A. L A T A, Lata.
ನೆಕ್ಸ್ಟ್ ಅದೇ ಥರ ಕದನ, K A D A N A. ಪದಕ, ಪಾಗೆ ಪಿ ಎ, ದಾಗೆ ಡಿ ಎ, ಕಾಗೆ ಕೆ ಎ, ಪದಕ. ನೆಕ್ಸ್ಟ್ ಗಗನ, ಗಾಗೆ ಜಿ ಎ ಲೆಟರ್ ಬರಿಬೇಕು. ನೆಕ್ಸ್ಟ್ ಗಾ ಇದೆ, ಅದಕ್ಕೆ ಪುನಃ ಜಿ ಎ, ನಾಗೆ ಎನ್ ಎ, ಗಗನ. ನೆಕ್ಸ್ಟ್ ಮದನ, ಮಾಗೆ ಎಮ್ ಎ, ದಾಗೆ ಡಿ ಎ, ನಾಗೆ ಎನ್ ಎ. ನೆಕ್ಸ್ಟ್ ಫಲ, ಫಾಗೆ ಪಿ ಎಚ್ ಎ, ಹಾಗೆ ಲಾಗೆ ಎಲ್ ಎ, ಫಲ. ನೆಕ್ಸ್ಟ್ ಗಣಪ, ಗಾಗೆ ಜಿ ಎ, ನ ಎನ್ ಎ, ಪಾಗೆ ಪಿ ಎ, ಗಣಪ. ಸಿ ಎಗೂ ಕಾ ಸೌಂಡ್ ಬರುತ್ತೆ, ಹಾಗೆ ಕೆ ಎಗೂ ಕಾ ಸೌಂಡ್ ಬರುತ್ತೆ. ಯೂಶ್ವಲಿ ಕನ್ನಡದಲ್ಲಿರೋ ಪದಗಳನ್ನ ಇಂಗ್ಲೀಷ್ಲಿ ಬರೆಯುವಾಗ ಕೆ ಎನೇ ಜಾಸ್ತಿ ಯೂಸ್ ಮಾಡೋದು.